ಸ್ನೇಹಿತರೆ, ಹೊಚ್ಚ ಹೊಸ ನಕ್ಷೆಯ ವಿಡಿಯೋದೊಂದಿಗೆ ನಿಮ್ಮೊಂದಿಗಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೀವೇನಾದರೂ ಮನೆ ಕಟ್ಟಬೇಕು ಅಂತ ಪ್ಲ್ಯಾನಲ್ಲಿದ್ದರೆ ನನ್ನ ಚಾನಲಲ್ಲಿರುವ ಎಲ್ಲ ವಿಡಿಯೋವನ್ನು ವೀಕ್ಷಿಸಿ. ಎಲ್ಲ ವಿಡಿಯೋದಿಂದ ಒಂದೊಂದು ಪ್ಲ್ಯಾನನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಸ್ವಂತ ಪ್ಲ್ಯಾನನ್ನು ರಚಿಸ್ಕೊಳ್ಬೋದಾಗಿದೆ. ಹಾಗೆ master bedroom, study room, bedroom ಎಲ್ಲವನ್ನೂ ಒಳಗೊಂಡಂತಹ ಈ ಮನೆಯ ಸುತ್ತಳತೆ ಎಷ್ಟಿದೆ ಅಂತ ನೋಡುವುದಾದರೆ, ಇದು ನೋಡಿ, ಮನೆಯ ಅಗಲ ನೋಡಿ 24 ಫೀಟ್ ಇರುವಂತಹದ್ದು. ಹಾಗೆ ಉದ್ದ ನೋಡಿ 36 ಫೀಟ್ ಇರುವಂತಹದ್ದು. ಹಾಗೆ ಸೀಟೌಟ್ 11x6ರಲ್ಲಿ ಪ್ಲ್ಯಾನ್ ಮಾಡಿರುವಂತಹದ್ದು. ಇದು ಮನೆಯ ಮುಂಭಾಗ. ಈ ಕಡೆ ಕೂಡ ಮೆಟ್ಲು, ಮನೆಯ ಮುಂಭಾಗದ ಮೆಟ್ಲು ಈ ಕಡೆ ಕೂಡ ಇಟ್ಕೊಳ್ಬೋದು. ನಾನು ಈ ಸೈಡ್ ಇಟ್ಟು ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಇದು ಪ್ರಧಾನ ಬಾಗಿಲು ಡೋರ್ ಇಲ್ಲಿ ಬರುವಂತಹದ್ದು. ನೋಡಿ, ಹಾಲ್ ನೋಡಿ 14x12ರಲ್ಲಿ ಪ್ಲ್ಯಾನ್ ಮಾಡಿರುವಂತಹದ್ದು. ಅದರೊಳಗೆ ಅಟ್ಯಾಚ್ ಆಗಿ ಪೂಜಾ ರೂಮ್ ಕೂಡ ಇದೆ. ಮಧ್ಯದಲ್ಲಿ ಸ್ಟಡಿ ರೂಮ್ ಮತ್ತು ಹಾಲ್ ಮಧ್ಯದಲ್ಲಿ ಪೂಜಾ ರೂಮ್ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಹಾಲಿಂದ 3 ಫೀಟ್, ಸ್ಟಡಿ ರೂಮಿಂದ 3 ಫೀಟ್, ಒಟ್ಟು ಟೋಟಲಿ ಸೇರಿಬಿಟ್ಟು 6x4ರಲ್ಲಿ ಪೂಜಾ ರೂಮ್ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಹಾಲ್ನಲ್ಲಿ ನೋಡಿ, ಇಲ್ಲಿ ಒಂದು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಹಾಲಿಂದ ಸ್ಟಡಿ ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಈ ಡೋರನ್ನು ಈ ಪೂಜಾ ರೂಮ್ ಗೋಡೆಗೆ ತಾಡ್ಲಿಕ್ಕೆ ಪ್ಲ್ಯಾನಿಂಗ್ ಸೂಪರ್ ಆಗಿದೆ. ಹಾಗೆ ಸ್ಟಡಿ ರೂಮ್ ನೋಡಿ 12x12ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಕಡೆ ಒಂದು ವಿಂಡೋ ಬರುತ್ತೆ, ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಪೂಜಾ ರೂಮ್ ಹಿಂದ್ಗಡೆ ನೋಡಿ ಒಂದು ಈ ಕಡೆ ಉದ್ದದಾದ ಒಂದು ಟೇಬಲನ್ನು ಸೆಟ್ ಮಾಡಿಕೊಂಡು ಕುರ್ಚಿ ಕೂಡ ಹಾಕೊಂಡು ಸ್ಟಡಿ ಟೇಬಲ್ನ ರೆಡಿ ಮಾಡ್ಕೊಳ್ಳುವುದಕ್ಕೆ ಇದು ಸೂಪರ್ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಹಾಗೆ ಕಂಪ್ಯೂಟರ್, ಲ್ಯಾಪ್ಟಾಪ್, ಸ್ಟಡೀಸ್ ಬುಕ್ಸ್ಗಳನ್ನೆಲ್ಲ ಇಡಲಿಕ್ಕೆ ಸೆಲ್ಫನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಹಾಲ್ನಿಂದ ನೋಡಿ ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಈ ಬೆಡ್ರೂಮ್ ನೋಡಿ 12x10ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಬೆಡ್ರೂಮ್ ಸ್ವಲ್ಪ ಚಿಕ್ಕದಾಗಿರುವುದರಿಂದ ಈ ಕಡೆ ಒಂದು ವಿಂಡೋ, ಈ ಕಡೆ ಒಂದು ವಿಂಡೋ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಗಾಳಿ ಮತ್ತು ಬೆಳಕು ಚೆನ್ನಾಗಿ ಬರಬೇಕು ಅಂತಂದರೆ ಎರಡು ವಿಂಡೋನ ಇಟ್ಕೊಳ್ಳೇಬೇಕಾಗುತ್ತೆ. ಹಾಗೆ ಮಾಸ್ಟರ್ ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಮಾಸ್ಟರ್ ಬೆಡ್ರೂಮ್ ನೋಡಿ 14x12ರಲ್ಲಂತೂ ಪ್ಲ್ಯಾನ್ ಮಾಡ್ಕೊಂಡಿರಲೇಬೇಕು. ಒಂದು ಸೈಡ್ ನೀವು ವಾರ್ಡ್ರೂಬ್ ಮಾಡ್ತಿದ್ದೀರಾ ಅಂತಂದರೆ 168 ಸ್ಕ್ವೇರ್ ಫೀಟ್ ಅಂತೂ ಇರಲೇಬೇಕು. ಹಾಗೆ ನೋಡಿ ಈ ಕಡೆ 2 ಫೀಟಿಂದ ವಾರ್ಡ್ರೂಬ್ ಇಟ್ಕೊಳ್ಬೋದು. ಹಾಗೆ ನೋಡಿ ವಾರ್ಡ್ರೂಬ್ ಇಟ್ಟ ನಂತರ ಹಾಗೆ ವಾರ್ಡ್ರೂಬ್ ಈ ಕಡೆ ಇಂದ ಈ ಕಡೆ ತನಕ ಗೋಡೆ ಎಷ್ಟಿದೆ ನೋಡಿಕೊಂಡು ಮಧ್ಯದಲ್ಲಿ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಗೋಡೆ ಮಧ್ಯದಲ್ಲಿ ವಿಂಡೋ ಇಟ್ಕೊಳ್ತಿದ್ದಾರಾ ಅಂತಂದರೆ ವಾರ್ಡ್ರೂಬ್ ಪಕ್ಕನೇ ಬಂದುಬಿಡತ್ತೆ. ಹಾಗಾಗಿ ವಾರ್ಡ್ರೂಬ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಅಲ್ಲಿಂದ ಅಳತೆ ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ.
ಹಾಗೆ ನೀವೇನಾದರೂ ಎರಡು ಸೈಡು ವಾರ್ಡ್ರೂಬ್ ಇಟ್ಕೊಳ್ತಿದ್ದೀರಾ ಅಂತಂದರೆ 14 ಇಂಟು 14ರಲ್ಲಿ ಪ್ಲ್ಯಾನ್ ಮಾಡಿರಲೇಬೇಕು. ಟೋಟಲಿ ಸ್ಕ್ವೇರ್ ಫುಟ್ ಬಂದುಬಿಟ್ಟು 196 ಸ್ಕ್ವೇರ್ ಫುಟ್ ಆಗುತ್ತೆ. ಹಾಗೆ ವಾರ್ಡ್ರೂಬ್ ಯಾವ ಕಡೆ ಬರುತ್ತೆ ಆ ಕಡೆ ನೋಡಿ ಮೊದಲೇ ಯೋಚನೆ ಮಾಡಿ ವಿಂಡೋ ಯಾವ ಕಡೆ ಬರಬೇಕು ಅನ್ನೋದನ್ನು ಕೂಡ ತಿಳ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗೆ ಡೈನಿಂಗ್ ಹಾಲ್ಗೆ ನೋಡಿ ಹೋಗಲಿಕ್ಕೆ ಇಲ್ಲಿ ಕಮಾನ್ ಟೈಪಲ್ಲಿ ಡಿಸೈನ್ ಮಾಡ್ಕೊಳ್ಬೇಕಾಗುತ್ತೆ. ಡೈನಿಂಗ್ ಹಾಲ್ ನೋಡಿ 12 ಇಂಟು 12ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲೊಂದು ವಿಂಡೋ ಕೂಡ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಕಿಚನ್ಗೆ ಹೋಗಲಿಕ್ಕೆ ಡೋರ್ ಇಲ್ಲಿ ಬರುವಂತಹದ್ದು. ಕಿಚನ್ ನೋಡಿ 12 ಇಂಟು 10ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಕಿಚನಲ್ಲಿ ನೋಡಿ ಇಲ್ಲಿ 4 ಜನ ಕೂತು ಡಿನ್ನರ್ ಕೂಡ ಮಾಡ್ಕೊಳ್ಬೋದು, ಅಷ್ಟು ಪ್ಲೇಸಸ್ ಇರುತ್ತೆ ಈ ಕಡೆ. ಹಾಗೆ ಕಿಚನ್ ಸ್ಟ್ಯಾಂಡ್ ನೋಡಿ ಈ ಕಡೆ 7 ಫೀಟ್ ತಗೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಒಂದು ಬೇಸಿನ್ ಇಟ್ಟು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಹಾಗೆ ಈ ಕಡೆ ಗ್ಯಾಸ್ ಸ್ಟವ್ ಬರುವಂತಹದ್ದು. ಈ ಕಡೆ ನೋಡಿ ಎಷ್ಟು ಉದ್ದಕ್ಕೆ ಸ್ಟ್ಯಾಂಡ್ ತಗೊಳ್ತೀರೋ ಅಷ್ಟು ಅಲ್ಲಿಂದ ಅಳತೆಯನ್ನು ಮಾಡಿ ಮಧ್ಯದಲ್ಲಿ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಸ್ಟ್ಯಾಂಡ್ ಮಧ್ಯದಲ್ಲಿ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಈ ಪ್ಲೇಸಲ್ಲಿ ನೋಡಿ ಫ್ರಿಜ್ ಇಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ವಾಶ್ರೂಮ್ಗೆ ಹೋಗಲಿಕ್ಕೆ ನಿಮಗೆ ಯಾವ ಕಡೆ ಪ್ಲೇಸಸ್ ಇದೆಯೋ ಆ ಕಡೆ ಡೈನಿಂಗ್ ಹಾಲಲ್ಲಿ ಅಥವಾ ಕಿಚನ್ನಿಂದ ಯಾವ ಕಡೆ ಪ್ಲೇಸಸ್ ಇದೆಯೋ ಆ ಕಡೆ ಡೋರ್ ಇಟ್ಟು ಪ್ಲ್ಯಾನಿಂಗ್ನ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಮನೆಯ ಸ್ಕ್ವೇರ್ ಫುಟ್ ಬಂದುಬಿಟ್ಟು 930 ಸ್ಕ್ವೇರ್ ಫುಟ್ ಆಗುತ್ತೆ. ಹಾಗೆ ನೀವು ಮನೆಯ ಮುಂಭಾಗವನ್ನು ಯಾವ ರೀತಿ ಡಿಸೈನ್ ಆಗಿ ಡೆಕೋರೇಟ್ ಮಾಡ್ತೀರಾ ಹಾಗೆ ನಿಮ್ಮ ಮನೆ ಚೆನ್ನಾಗಿ ರೂಪುಗೊಳ್ಳುತ್ತದೆ. ಹಾಗೆ ನೀವಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಪರಿಚಯದವರಾಗಿರ್ಬೋದು, ಯಾರಾದರೂ ಮನೆ ಕಟ್ಟುವ ಪ್ಲ್ಯಾನಲ್ಲಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಇಷ್ಟೊತ್ತನಕ ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.